ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ತುಂಬಾನೇ ವೈರಲ್ ಆಯಿತು. ಬಹುತೇಕ ನೀವೆಲ್ಲರೂ ಆ ವಿಡಿಯೋನ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಯಾಕಂತ ಹೇಳಿದ್ರೆ ತುಂಬಾ ಜನ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ರು. ಹಾಗಾಗಿ ಆ ವಿಡಿಯೋದಲ್ಲಿ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನಿದಾನೋ ಈತ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರುವಂತಹ ಒಂದು ವಿಡಿಯೋ ಅದು. ಸುಮಾರು 2 ವರ್ಷ ಹಳೇದು ಅಂತ ಹೇಳಲಾಗ್ತಿರುವಂತಹ ವಿಡಿಯೋದಲ್ಲಿ ಈ ಚಿನ್ನಯ್ಯ ಬಹಳ ಸ್ಪಷ್ಟವಾಗಿ ಹೇಳಿದಾನೆ, ಧರ್ಮಸ್ಥಳದಲ್ಲಿ ಆತನ ಕೈಯಿಂದ ಅಕ್ರಮವಾಗಿ ಹೆಣಗಳನ್ನ ಅರಣ್ಯ ಪ್ರದೇಶಗಳಲ್ಲಿ ಎಲ್ಲಂದ್ರಲ್ಲಿ ಹೂತಾಕ್ಸಿದ್ದಾರೆ, ಆ ಹೆಣಗಳಿಗೆ ಯಾವುದೇ ರೀತಿಯಾದಂತಹ ಪೋಸ್ಟ್ ಮಾರ್ಟಮ್ ಮಾಡಿರ್ತಿರ್ಲಿಲ್ಲ ಅನ್ನೋದನ್ನ ಆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಒಂದು ವೇಳೆ ಆ ವಿಡಿಯೋನ ನೀವು ಯಾರು ನೋಡಿಲ್ಲ ಅಂತ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ, ಒಂದ್ಸತಿ ಆ ವಿಡಿಯೋನ ಪೂರ್ತಿ ನೋಡಿ. ಈಗ ವಿಚಾರ ಏನು ಅಂತ ಹೇಳಿದ್ರೆ, 2 ವರ್ಷ ಹಳೇದು ಅಂತ ಹೇಳಲಾಗ್ತಿರುವಂತಹ ವಿಡಿಯೋ ಏನಿದೆ ಅದು 2 ವರ್ಷ ಹಳೇದಲ್ಲ, ಅದು ಈಗ ರೀಸೆಂಟಾಗಿ ಇವ್ರು ಶೂಟ್ ಮಾಡ್ಕೊಂಡಿರೋದು ಅನ್ನುವಂಥ ಒಂದು ಸುಳ್ಳನ್ನ ಜನರಿಗೆ ಹಬ್ಬಿಸಿ ಜನರ ದಿಕ್ಕನ್ನ ತಪ್ಸಕ್ಕೋಸ್ಕರ ಈ BJP IT cell ಆಗಿರ್ಬೋದು, ಈ ಅತ್ಯಾಚಾರಿ ಸಂರಕ್ಷಣಾ ಹೋರಾಟಗಾರರು ಏನಿದಾರೋ ಇವ್ರುಗಳು ಒಂದು ಪೋಸ್ಟನ್ನು ವೈರಲ್ ಮಾಡ್ತಿದ್ದಾರೆ. ಆ ಪೋಸ್ಟ್ ಎಷ್ಟು ಬಾಲಿಶವಾಗಿದೆ ಅಂತ ಹೇಳಿದ್ರೆ, ಆ ವಿಡಿಯೋದಲ್ಲಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಕೂತಿದ್ದಾರೆ, ಅವ್ರ ಎದುರುಗಡೆ ಚಿನ್ನಯ್ಯ ಕೂತಿದ್ದಾನೆ, ಪಕ್ಕ ಒಂದು ಕಿಟಕಿ ಇದೆ, ಆ ಕಿಟಕಿ ಮೇಲೆ ಒಂದು ಬಾಟಲ್ ಇದೆ. ಅದನ್ನ ಝೂಮ್ ಮಾಡಿದ್ರೆ ಆ ಬಾಟಲ್ ಯಾವ ಕಂಪ್ನಿದು ಅಂತಾನೆ ಫಸ್ಟ್ ನೀಟಾಗಿ ಕ್ಲಿಯರ್ ಆಗಿ ಗೊತ್ತಾಗಲ್ಲ. ಅಂಥದ್ರಲ್ಲಿ ಇವರು ಝೂಮ್ ಮಾಡಿಬಿಟ್ಟು ಅದರ manufacture date, expiry date, manufacture date ಬಂದ್ಬಿಟ್ಟು 10 ಜುಲೈ 2025, ಎಕ್ಸ್ಪೈರಿ ಡೇಟ್ 10 ಜುಲೈ 2026 ಅನ್ನೋಂಥ ರೌಂಡ್ ಅಪ್ ಮಾಡಿ ಅಲ್ಲಿ ತೋರಿಸಿರೋ ಥರ ನೋಡಿ. ನಾವು ಝೂಮ್ ಮಾಡಿದ್ದೀವಿ, ಅಲ್ಲಿ ಮ್ಯಾನುಫ್ಯಾಕ್ಚರ್ ಡೇಟ್ 2025 ಜುಲೈ ಅಂತಿದೆ, ಇವ್ರು 2 ವರ್ಷ ಹಳೇದು ಅಂತ ಹೇಳ್ತಿದ್ದಾರೆ ವಿಡಿಯೋ. ಅದು ಹೇಗೆ ಸಾಧ್ಯ? ಜುಲೈಯಲ್ಲಿ 2025 ಜುಲೈಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂತಹ ಒಂದು ಆ ಪ್ರಾಡಕ್ಟ್, ಆ ಬಾಟಲ್ ಅಲ್ಲಿ ಇರೋಕ್ಕೆ ಹೇಗೆ ಸಾಧ್ಯ, ಇವ್ರು ಸುಳ್ಳು ಹೇಳ್ತಿದ್ದಾರೆ ಅನ್ನುವಂಥ ರೀತಿ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಯಾರ್ಯಾರು ಶೇರ್ ಮಾಡಿದ್ದಾರೆ ಅವ್ರದ್ದು ಒಂದು 2-3 ಜನದಲ್ಲಿ ಹಾಕಿದ್ದೀನಿ ನೋಡಿ. ಎಷ್ಟು ಬಾಲಿಶವಾಗಿದೆ ಅಂತ ಹೇಳಿದ್ರೆ, ಅಲ್ಲ ಕಂಡ್ರು ದಡ್ಡ ಶಿಖಾಮಣಿಗಳ, ಅಲ್ಲಿ ಆ ವಿಡಿಯೋದಲ್ಲಿ ಝೂಮ್ ಮಾಡಿದ್ರೆ ಆ ಬಾಟಲ್ ಯಾವ ಕಂಪ್ನಿದು ಅನ್ನೋ ಆ ಕಂಪ್ನಿ ನೇಮೇ ನೆಟ್ಟಿಗೆ ಗೊತ್ತಾಗ್ತಾ ಇಲ್ಲ. ಅಂಥದ್ರಲ್ಲಿ ಬರಿಗಣ್ಣಿಂದ ನೋಡಿದ್ರೇನೆ ಮ್ಯಾನುಫ್ಯಾಕ್ಚರ್ ಡೇಟು, ಎಕ್ಸ್ಪೈರಿ ಡೇಟ್ ಕಾಣಲ್ಲ, ಅಷ್ಟು ಸಣ್ಣಕ್ಕಿರುತ್ತದು. ಅದು ನೀವು ವಿಡಿಯೋದಲ್ಲಿ ಝೂಮ್ ಮಾಡಿ ತೆಗೆದ್ಬಿಟ್ರಾ? ಅದಕ್ಕೆ ಕಂಡ್ರೋ ಹೇಳೋದು ನಿಮ್ಮ ತಲೆಯಲ್ಲಿ ಸಗಣಿ ತುಂಬಿದೆ ಅಂತ. ಸಗಣಿ ತುಂಬ್ಕೊಂಡಿದ್ರೆ ನಿಮ್ಮ ಕತೆ ಹಿಂಗೆ ಆಗೋದು. ಫಸ್ಟು ತಲೆ ಒಳಗಡೆ ಮೆದುಳು ಇಟ್ಕೊಳ್ಳಿ, ಆಯ್ತಾ? ಅಯ್ಯೋ ನಿಮ್ಮ ಕರ್ಮ.